ಫಸ್ಟ್ನೇದು ಯಾವ್ದೈತಿ?
ಆನೆ ಬತ್ತನ್ ಆನೆ.
ಹಾ, ಆನೆ ಬಂತಂದ್ ಆನೆ. ಎಷ್ಟನೇ ಪಾಠ ಇದು?
ಒಂದು.
ಐದನೇದು. ಅಂದ್ರ ನಾಲ್ಕ ಈಗಾಗಲೇ ಏನಾಗ್ಯಾವು? ಫಸ್ಟ್ನೇ ಟರ್ಮ್ ಒಳಗ ನಾಲ್ಕು ಮುಗ್ದಾವು. ಈಗ ಎಷ್ಟನೇದು ಇದು? ಐದನೇದು. ಸೆಕೆಂಡ್ ಟರ್ಮ್ ಒಳಗ ಫಸ್ಟ್ನೇದು.
ಹಾಂ.
ಆದ್ರ ಫಸ್ಟ್ನೇ ಹಿಡಿದ್ ನೋಡ್ರ ಐದನೇದು.
ಐದು.
ಆನೆ ಬಂತಂದ ಆನೆ. ಆನೆ ಬಂತಂದ ಆನೆ.
ಆನೆ.
ಆನೆ ನೋಡಿರಿ?
ಹಾಂ.
ಹಾ, ಆನೆ ನೋಡಿರಿ?
ನಾನು
ಎಲ್ಲಿ ನೋಡಿರಿ? ಟಿವ್ಯಾಗ ನೋಡಿರ? ಕರೆ ಕರೆ ನೋಡಿರ? ಕಡ್ಯಾಕ
ನಾ ನೋಡಿದೀವಿ ಅಲ್ಲಿ ಇದ್ರಾಗ.
ಎಲ್ಲಿ ನೋಡ್ರಿ? ಜಾತ್ರೆ ಕೊಟ್ಟು ಬಂದಿರ್ತಾವು ಆನೆ. ಆಮೇಲೆ ಮೈಸೂರು ದಸರಾದೊಳಗ ಟಿವಿ ಒಳಗ ನೋಡಿರ? ತೋರ್ಸ್ಯಾರಲ್ಲ ಮೈಸೂರು ದಸರಾ.
ಹಾಂ.
ಮುಖ್ಯ ಏನಲ್ಲಿ ಅಂಬಾರಿ ಯಾರು ಹೊತ್ತಿರ್ತಾರ? ಆನಿನ ಹೊತ್ತಿರ್ತೈತಿ. ಚಾಮುಂಡೇಶ್ವರಿದ ಬಂಗಾರದ ಮೂರ್ತಿ ಏನೈತ್ಲೆ, ಅದನ್ನ ಯಾರು ಹೊತ್ತಿರ್ತಾರ ಅಂದ್ರ ಆನಿನ ಹೊತ್ತಿರ್ತೈತಿ. ಆನಿ ಮೇಲೆನ ಮೆರವಣಿಗೆ ಮಾಡ್ತಾರ.
ಹಾಂ.
ಇಲ್ಲಿ ಆನಿದ ಒಂದ ಕತೆ ಐತಿ, ಚಿಕ್ಕ ಸ್ಟೋರಿ ಐತಿ.
ಹಾಂ. ಹಾಂ.
ಒಮ್ಮೆ ಒಬ್ಬ ವ್ಯಾಪಾರಿ ಅಭಿಮನ್ಯು ಎನ್ನುವ ಆನೆಯನ್ನು ಸಾಕಿದ್ದನು.
ಹಾಂ.
ಒಬ್ಬ ವ್ಯಾಪಾರಿ ಏನ್ ಮಾಡಿದ್ದ? ಅಭಿಮನ್ಯು ಅನ್ನುವಂತ ಆನೆಯನ್ನ ಸಾಕಿರ್ತಾನ. ಆನೆ ಹೆಸರೇನು? ಅಭಿಮನ್ಯು.
ವಿಮಾನು.
ಅದಕ್ಕ ಅಭಿಮನ್ಯು ಅಂತ ಹೇಳಿ ಹೆಸರಿಟ್ಟಿರ್ತಾನ.
ಹಾಂ.
ಅದು ಬಹಳ ದೊಡ್ಡ ಗಾತ್ರದ ಆನೆ. ಸಾಮಾನ್ಯವಾಗಿ ಯಾವ್ದು ಎಲ್ಲಕ್ಕಿಂತ ದೊಡ್ಡ ಪ್ರಾಣಿ ಯಾವ್ದು? ಆನಿನ. ಎಲ್ಲಕ್ಕಿಂತ ದೊಡ್ಡ ಪ್ರಾಣಿ ಆನಿನ. ಆನೆ ದೊಡ್ಡದ ಇರ್ತೈತಿ.
ಆನೆ.
ಅದು ಬಹಳ ದೊಡ್ಡ ಗಾತ್ರ, ಅದರೊಳಗ ದೊಡ್ಡದಿತ್ತದ ಆನೆ.
ಹಾಂ.
ಮಕ್ಕಳು ಅಭಿಮನ್ಯುವಿನ ಹತ್ತಿರ ಬರಲು ಹೆದರುತ್ತಿದ್ದರು. ಎಲ್ಲಾ ಮಕ್ಕಳು ಅಭಿಮನ್ಯುವಿನಂತಲ್ಲಿ ಬರ್ಲಾಕ ಏನ್ ಮಾಡ್ತಿದ್ರು?
ಹಾಂ.
ಹೆದರ್ತಾ ಇದ್ರು.
ಅದಕ್ಕೆ.
ನೀವು ಆನೆ ಆನೆ ಇತ್ತಂದ್ರ ಅದ್ರಂತೆಲ್ಲ ಹಿಂಗ್ ಸರಾಗಕ್ಕೆ ಹೋಗ್ತೀರ?
ಹಾಂ, ನಾ ರೊಕ್ಕ ಇಟ್ಟು ಬಂದಿದ್ದೀವಿ.
ಇಲ್ಲ. ರೊಕ್ಕ ಇಟ್ ಬಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೋ, ಆ ರಾಟಿ ಇತ್ತಂದ್ರ ಹೆದರಿಕೆ ಆಗಲ್ಲ, ರಾಟಿ ಇರ್ಲಿಕ್ಕ ಹೆದರಿಕೆ ಆಗ್ತೈತಿ. ಅಲ್ಲಿ ಎಲ್ಲಾ ಮಕ್ಕಳು ಏನ್ ಮಾಡ್ತಿದ್ರು? ಆನೆ ಅಂತಲ್ಲಿ ಹೋಗ್ಲಾಕ ಹೆದರ್ತಿದ್ರು. ವ್ಯಾಪಾರಿಯು ಅಭಿಮನ್ಯುವನ್ನು ಹೊರಗಿನ ಕೆಲಸಕ್ಕೆ ಕಳುಹಿಸಿ ಸಾಕಷ್ಟು ಹಣ ಗಳಿಸುತ್ತಿದ್ದನು. ಜಾತ್ರೆ ಕೊಟ್ಟದ್ ಇರ್ತಲ್ಲ, ಅಲ್ಲಿ ಆನಿ ಕರ್ಕೊಂಡ್ ಬರ್ಬೇಕಾದ್ರ ಅವ್ರಿಗೆ ಇಂತಿಷ್ಟ ಅಂತ ಹೇಳಿ ರೊಕ್ಕ ಕೊಡ್ಬೇಕು ನಾವು.
ಹಾಂ.
ಮಾವುತರು ಇರ್ತಾರಲ್ಲ, ಸಾಕಿರ್ತಾರಲ್ಲ ಆನಿ, ಅವ್ರಿಗೆ ನಾವು ರೊಕ್ಕ ಕೊಟ್ಟಾಗ ಅವರು ಜಾತ್ರೆ ಕೊಟ್ಟದು ಕರ್ಕೊಂಡ್ ಬರ್ತಾರ.
ಹಾಂ.
ಹಂಗ ಕರ್ಕೊಂಡ್ ಬರೋದಿಲ್ಲ ಅವ್ರು. ಅವ್ರ ಹೊಟ್ಟೆ ಪಾಡನ ಅದ್ರದ ಅದರಿಂದನೇ ಇರ್ತೈತಿ.
ಹಾಂ.
ಮತ್ತ ಆನಿಗೆ ಅದಕ್ಕೆ ತಿನ್ನಾಕ ಕೊಡ್ಬೇಕಿಲ್ಲ ಮಾವುತ. ಮತ್ತ ಅದ್ರ ಸಲುವಾಗಿ ಏನ ರೊಕ್ಕ ಕೊಟ್ಟು ನಾವು ತರ್ಬೇಕು ಅದನ್ನ ಜಾತ್ರೆಗೆ.
ಹಾಂ.
ಅದು ಮೆರವಣಿಗೆ ಮಾಡಾಕ ಅದು ನಾವು ಆನಿ ಮಾವುತ ಆನಿ ಸಾಕಿರ್ತಾರಲ್ಲ, ಅವ್ನು ರೊಕ್ಕ ಕೊಟ್ಟಾಗ ನಾವು ಕರ್ಕೊಂಡ್ ಬರ್ತಾನ.
ಹಾಂ.
ಇದರಿಂದ ಆನಿ ಎಲ್ಲಾ ಜಾತ್ರೆಗೊಟ್ಟು ಹೋದ ಹಣ ಮಾಡ್ತಿರ್ತಾನ, ರೊಕ್ಕ ಗಳಿಸ್ತಿರ್ತಾನ.
ಹಾಂ.
ಕಷ್ಟದ ಕೆಲಸಗಳಿಗೆ ಮತ್ತು ಕಾಡಿನಲ್ಲಿ ಬಿದ್ದ ಮರಗಳನ್ನು ಎತ್ತಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸಲು ಅಭಿಮನ್ಯುವನ್ನು ಬಳಸುತ್ತಿದ್ದರು. ಈ ದೊಡ್ಡ ದೊಡ್ಡ ಗಾತ್ರದ ಮರಗಳು ಬಿದ್ದಿರ್ತಾವಿಲ್ಲ, ಅದನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಒಯ್ಬೇಕಾದ್ರ ಆನಿ ಬಳಸ್ತಿರ್ತಾನ.
ಹಾಂ. ಹಾಂ. ಹಾಂ.
ಆನಿ ಮೇಲೆ ಡುಬ್ಬದ ಮೇಲೆ ಇಟ್ಟ ಬೇರೆ ಸ್ಥಳಕ್ಕೆ ಒಯ್ದ ಒಯ್ತಿರ್ತಾರ.
ಹಾಂ.
ಇದರಿಂದ ರೊಕ್ಕ ಮಾಡ್ತಿರ್ತಾನ.
ಹಾಂ.
ಮಂದಿ ಒಂದ್ ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಒಯ್ಲಾಕ ರೊಕ್ಕ ಕೊಡ್ತಿರ್ತಾರ ಅವ್ನು.
ಹಾಂ.
ದೊಡ್ಡ ದೊಡ್ಡ ಸಮಾರಂಭಗಳಿದ್ದರೆ ಅಲ್ಲಿ ಅಭಿಮನ್ಯು ಹಾಜರಿರುತ್ತಿದ್ದ. ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಆನಿ ಕರೆಸ್ತಿರ್ತಾರ, ಅಲ್ಲಿ ಆನಿ ಹಾಜರಿರ್ತೈತಿ.
ಹಾಂ. ಹಾಂ.
ಒಮ್ಮೆ ಊರಿನವರು ಒಂದು ಹಬ್ಬವನ್ನು ಮಾಡಲು ತೀರ್ಮಾನಿಸಿದರು. ಒಂದ್ ದಿವ್ಸ ಏನಾಗಿರ್ತೈತಿ ಅಂದ್ರ ಒಂದು ಊರಿನವರು ಹಬ್ಬ ಮಾಡ್ಬೇಕು, ದೊಡ್ಡ ಹಬ್ಬ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡ್ತಾರ.
ಹಾಂ.
ಊರಿನ ದೇವಸ್ಥಾನದ ಮುಂದೆ ಒಂದು ಧ್ವಜ ಕಟ್ಟಲು ಕಾಡಿನಲ್ಲಿ ಬಿದ್ದಿದ್ದ ಒಂದು ದೊಡ್ಡ ತೇಗದ ಮರವನ್ನು ಕಡಿದು ಕಂಬವನ್ನು ಸಿದ್ಧಪಡಿಸಿದ್ದರು.
ಹ್ಮ್.
ಒಂದು ತೇಗದ ಮರ ಇರ್ತೈತಿ, ಅದನ್ನ ಏನ್ ಮಾಡಿರ್ತಾರ ಅಂದ್ರ ಕಡ್ದಿರ್ತಾರ.
ಹ್ಮ್.
ಕಡದ ಕಂಬ ತಯಾರು ಮಾಡಿರ್ತಾರ ಅದ್ರಲ್ಲಿ.
ಹ್ಮ್.
ಆ, ಮರದ ಕಂಬ ಬಹಳ ಉದ್ದ ಮತ್ತು ದಪ್ಪವಿದ್ದು ಅದನ್ನು ಹಳ್ಳಿಯ ಜನರಿಂದ ತರಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಅಭಿಮನ್ಯುವನ್ನು ಕರೆತಂದರು. ಹಳ್ಳಿ ಜನರು ಅದನ್ನ ಎತ್ತಬೇಕಂದ್ರ ಸಾಧ್ಯ ಆಗ್ ಆಗ್ತಿರೋದಿಲ್ಲ, ಎತ್ತುತ್ತಾರ ಆದ್ರೆ ಒಯ್ಲಕ್ ಸಾಧ್ಯ ಆಗ್- ಆಗ್ತಿರೋದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಅಭಿಮನ್ಯುವಿನ ಮೇಲೆ ಇಟ್ಟ ಅದನ್ನ ಸಾಗಿಸ್ಬೇಕಂತ ಹೇಳಿ ಎಲ್ಲಾ ಹಳ್ಳಿ ಜನರು ಮಾತಾಡ್ಕೋತಾರ.
ಹ್ಮ್. ಹ್ಮ್.
ಮರದ ಕಂಬವನ್ನು ದೇವಸ್ಥಾನದ ಮುಂದಿರುವ ಗುಂಡಿಗೆ ಹಾಕಬೇಕಿತ್ತು.
ಹ್ಮ್.
ಒಂದ ದೇವಸ್ಥಾನ ಇರ್ತೈತಿ, ಮುಂದ ಗುಂಡಿ ತೆಗೆದಿರ್ತಾರ ಕಂಬ ನಿಂದ್ರಸ್ಬೇಕಂತ ಹೇಳಿ.
ಹ್ಮ್.
ಅದು ಆನಿ ಮ್ಯಾಲ ಆನಿ ಮ್ಯಾಲ ತಂದ ಅದನ್ನ ಗುಂಡಿ ಒಳಗ್ ನಿಂದ್ರಸ್ಬೇಕಾಗಿರ್ತೈತಿ.
ಹಾಂ.
ಅಭಿಮನ್ಯು ಕಂಬವನ್ನು ಗುಂಡಿಯಲ್ಲಿ ಹಾಕಲು ಬಂದಿತು. ಅಭಿಮನ್ಯು ಏನ್ ಮಾಡ್ತೈತಿ? ಕಂಬ ತಗೊಂಡ್ ಬರ್ತೈತಿ ಗುಂಡಿ ಒಳಗ್ ಹಾಕ್ಬೇಕಂತ ಹೇಳಿ.
ಹಾಂ.
ಆದರೆ ಇದ್ದಕ್ಕಿದ್ದಂತೆ ಹಿಂದೆ ಸರಿಯಿತು.
ಹ್ಮ್.
ಏನ್ ಮಾಡ್ತೈತಿ ಅಂದ್ರ ಗುಂಡಿ ತನ ಬರ್ತೈತಿ ಅದ ಆನಿ. ಕಂಬ ಸ- ಸಡ್ಡಿಲೆ ತಗೊಂಡ್ ಏನ್ ಮಾಡ್ತೈತಿ?
ಹ್ಮ್.
ಆ, ಗುಂಡಿ ತನ ಬರ್ತೈತಿ.
ಹ್ಮ್.
ಗುಂಡಿ ಒಳಗೆ ಹಿಂಗ್ ಹನಿಕೆ ನೋಡ್ತೈತಿ, ನೋಡಿ ಹಿಂದ್ ಸರಿತೈತಿ ಅಭಿಮನ್ಯು.
ಹಾಂ. ಹಾಂ.
ಮಾವುತ ಅಭಿಮನ್ಯುವಿಗೆ ಕಂಬವನ್ನು ಗುಂಡಿಯಲ್ಲಿ ಹಾಕುವಂತೆ ಆದೇಶಿಸಿದ. ಆದರೆ ಅಭಿಮನ್ಯು ಮುಂದೆ ಹೋಗಲಿಲ್ಲ. ಮಾವುತ ಹೇಳ್ದಾಗ ಕೇಳ್ತಿರ್ತೈತಿಲ್ಲ ಅದ ಆನೆ.
ಹಾಂ.
ಆ ಮಾವುತ ಎಷ್ಟು ಹೇಳ್ರನು ಗುಂಡಿ ಕಡೆ ಹೋಗ್ಲಿಕ್ಕ ತಯಾರಿಲ್ಲ ಅದ ಆನೆ, ಬರೀ ಹಿಂದ್ ಸರಿಲಾತೈತಿ.
ಹ್ಮ್. ಹಾಂ.
ಮಾವುತ ಮತ್ತೆ ಮತ್ತೆ ಹೇಳಿದರೂ ಕೇಳಲಿಲ್ಲ. ಮಾವುತ ಎಷ್ಟು ಸಲ ಹೇಳಿದ್ರು, ಮಾವುತ ಅಂದ್ರೆ ಆನೆ ಸಾಕಿರ್ತಾನಲ್ಲ ಅವಂಗ ಮಾವುತ ಅಂತ ಕರಿತೀವಿ ನಾವು.
ಹ್ಮ್. ಹ್ಮ್.
ಸಾಕಿ ಅದನ್ನ ಪಳಗಿಸ್ತಿರ್ತಾನ ಅವ, ಅದ್ ಎಲ್ಲಿ ಹೋಗ್ಲಾರ್ದಂಗ ಒಂದ ಅಂಕುಶ ಇರ್ತೈತಿ, ಅಂಕುಶದಿಂದ ಆನೆ ಪಳಗ ಪಳಗಿಸ್ತಿರ್ತಾನವ.
ಹ್ಮ್.
ಅದಕ್ಕ ಅದು ಎಷ್ಟ್ ಅವ್ನ ಮಾತು ಕೇಳ್ತಿರ್ತೈತಿ ಅದು ಪ್ರತಿ ಸಲ.
ಹ್ಮ್.
ಆದ್ರೆ ಈ ಸಲ ಏನ್ ಮಾಡ್ತೈತಿ, ಗುಂಡಿ ಒಳಗ ಕಂಬ ನಿಂದ್ರಸಂದ್ರು ನಿಂದ್ರಸೋದಿಲ್ಲ ಅದು, ಬರೇ ಹಿಂದ್ ಸರಿಲಾತೈತಿ.
ಹಾಂ.
ಸಿಟ್ಟಿನಿಂದ ಮಾವುತ ದೊನ್ನೆ ಮುರಿಯುವವರೆಗೂ ಹೊಡೆದನು. ಸಿಟ್ಟು ಬರ್ತೈತಿ ಅವ ಮಾವುತ. ನೀ ಪ್ರತಿ ಸಲ ನನ್ ಮಾತು ಕೇಳ್ತಿ, ಇವತ್ತ ಕೇಳಲಾಗಿದೆ ಅಂತ ಹೇಳಿ ಏನ್ ಮಾಡ್ತಾನು ಮಾವುತ, ಆ ದೊಡ್ಡ ಬಡಗಿ ತೊಗೊಂಡ ಆನಿಗೆ ಏನ್ ಮಾಡ್ತಾನು, ಅಭಿಮನ್ಯುಗ ಹೊಡಿತಾನ.
ಹ್ಮ್. ಹಾಂ.
ಅದು ಗೆ- ಆ, ಬಡಿಗೆ ಮುರಿತಾನೂ ಹೊಡಿತಾನ ಅದು.
ಹಾಂ.
ಮಾವುತನು ಹೊಡೆದ ಏಟಿನ ನೋವು ತಾಳಲಾರದೆ ಸಿಟ್ಟಿನಿಂದ ಮೈ ಕೊಡವಿಕೊಂಡಿತು. ಅದಕ್ಕೂ ಸಿಟ್ಟು ಬರ್ತೈತಿ, ಅದಕ್ಕೆ ಸಿಟ್ಟು ಬಂದ ಅದು ಕೆಳಗ್ ಬೀಳ್ತೈತಿ.
ಹ್ಮ್. ಹ್ಮ್.
ಇದಕ್ಕೆ ಹೆದರಿದ ಜನರೆಲ್ಲ ದೂರ ಸರಿದರು ಮತ್ತು ಈ ಆನೆ ಸರಿಯಿಲ್ಲ ಎಂದುಕೊಂಡರು.
ಹ್ಮ್.
ಊರಿನ ಜನ ಎಲ್ಲ ಏನಂತಾರಂದ್ರ, ಈ ಆನೆ ಸರಿ ಇಲ್ಲಿದ, ನಾವ್ ಮತ್ತೊಂದ್ ಆನೆ ತರಿಸ್ಬೇಕಾಗಿತ್ತು, ಇದು ಆನೆ ಸರಿ ಇಲ್ಲ ಅಂತ ತಿಳ್ಕೊತಾರ ಎಲ್ಲರೂ.
ಹಾಂ.
ಅಭಿಮನ್ಯು ಗುಂಡಿಯ ಹತ್ತಿರ ಹೋಗಿ ಮಂಡಿ ಊರಿ ಕುಳಿತಿತ್ತು. ಅದ್ ಏನ್ ಮಾಡ್ತೈತಿ, ಅಭಿಮನ್ಯು ಗುಂಡಿ ಇರ್ತೈತಿ ಅಲ್ಲಿ ದೇವಸ್ಥಾನದ ಮುಂದೆ, ಅಲ್ಲಿ ಹೋಗಿ ಹಿಂಗ್ ಮಂಡಿ ಊರ್ ಕೆಳಗ್ ಕುಂಡಿರ್ತೈತಿ.
ಹಾಂ.
ಅದು ತನ್ನ ದಂತವನ್ನು ಗುಂಡಿಯ ಮೇಲೆ ಇರಿಸಿತು. ಅದು ಆನಿಗೆ ಹಲ್ಲಿರ್ತಾವಲ್ಲ, ಎರಡು ಕೋರಿ ಹಲ್ಲಿರ್ತಾವ. ಅದನ್ನ ಏನ್ ಮಾಡ್ತೈತಿ? ಗುಂಡಿ ಹತ್ರ ಹಿಂಗ ಕೋರಿ ಹಲ್ಲ ಇರಿಸ್ತೈತಿ. ಒಳಗೆ ತನ್ನ ಸೊಂಡಿಲನ್ನು ಇಳಿಸಿ ಅಲ್ಲಿದ್ದ ಪ್ರಾಣಿಯನ್ನು ಎತ್ತಿ ನೆಲದ ಮೇಲೆ ಇರಿಸಿತು. ಅದನ್ನು ಅಲ್ಲಿದ್ದ ಜನರೆಲ್ಲರೂ ಗಮನಿಸಿದರು. ಓಹೋ, ಬೆಕ್ಕು ಗುಂಡಿಯಲ್ಲಿ ಅಡಗಿತ್ತು. ಯಾಕ ಹೋಗಲ್ಲಾಗಿತ್ತಲ್ಲಿ ಕಂಬ ನಿಂದ್ರಸ್ಲಕ್ಕ?
ಅಲ್ಲಿ ಬೇಕಿದೆ.
ಹಾ, ಅದ ಗುಂಡಿ ಒಳಗೆ ಏನಿರ್ತೈತಿ ಅಂದ್ರ ಬೆಕ್ಕ ಇರ್ತೈತಿ. ಅದ ಆನಿ ಆನಿ ತಲ್ಯಾಗ ಏನ್ ಬಂದಿರ್ತೈತಿ ಅಂದ್ರ, ನಾವು ಆ ಬೆಕ್ಕ ಸಣ್ಣ ಪ್ರಾಣಿ ಐತದ, ಮೂಕ ಪ್ರಾಣಿ ಐತಿ, ಅದನ್ನ ಬೆಕ್ಕನ ಕಾಪಾಡಿ ಆಮೇಲೆ ಅಲ್ಲಿ ಗುಂಡಿ ಒಳಗ ಕಂಬ ನಿಂದ್ರಸ್ಬೇಕಂತ ಹೇಳಿ ಅದು ವಿಚಾರ ಮಾಡ್ತೈತಿ. ಮಂದಿಗೆ ಗೊತ್ತಾಗುದಿಲ್ಲ ಅದು ಕಂಬ ಯಾಕೆ ನಿಂದ್ರಸಲ್ದ ಆನೆ ಅಂತ ಹೇಳಿ ಅದು ಹೊಡಿದ ಮಾಡ್ತಾರ. ಆದ್ರ ಆನೆ ಎಷ್ಟ್ ಶಾನೆ ಐತಿ ನೋಡ, ತಳಗ ಮಂಡಿ ಊರ್ ಕೂತ್ ತನ್ನ ಕೋರೆ ಹಲ್ಲಿನಿಂದ ಏನ್ ಮಾಡ್ತೈತಿ, ಬೆಕ್ಕ ಮೊದಲ್ ತೆಗಿತೈತಿ. ಗುಂಡಿ ಒಳಗ ಹಿಂಗ ರಬ್ಕೊಂಡ್ ಕೂತಿರ್ತೈತಿ ಅದ್ ಬೆಕ್ಕ, ಅದನ್ನ ಆನಿ ತೆಗಿತೈತಿ. ಜನರಿಗೆ ಅಭಿಮನ್ಯು ಮಾವುತನ ಆಜ್ಞೆಯನ್ನು ಏಕೆ ಪಾಲಿಸಲಿಲ್ಲ ಎಂಬ ಸತ್ಯಾಂಶ ಅರ್ಥವಾಯಿತು. ಇದು ಆನಿ ಮಾವುತನ ಮಾತು ಯಾಕೆ ಕೇಳವಲ್ದು ಅಂತ ಹೇಳಿ ಅವಾಗ ಎಲ್ಲಾ ಜನರಿಗೆ ಅರ್ಥ ಆಗ್ತೈತಿ.
ಹಾಂ.
ಅಲ್ಲಿ ಬೆಕ್ಕ ಇರ್ತೈತಿ, ಅದಕ್ಕೆ ಮಾತು ಕೇಳಲಿಲ್ಲ ಅದ. ಹಂಗ ಹೋಗಿ ಕಂಬ ನಿಂದ್ರಸಿತ್ತಂದ್ರ ಏನಾಗ್ತಿತ್ತು ಬೆಕ್ಕಿನ ಪರಿಸ್ಥಿತಿ? ಬೆಕ್ ಸಾಯ್ತಿತ್ತು. ಗುಂಡಿ ಒಳಗ್ ಬೆಕ್ಕ ಇರ್ತೈತಿಲ್ಲ, ಆನಿ ಬಂದ ಕಂಬ ನಿಂದ್ರಸಿತ್ತಂದ್ರ ಬೆಕ್ ಏನಾಗ್ತಿತ್ತು?
ಹಾಂ.
ಸಾಯ್ತಿತ್ತದ. ಅದಕ್ಕೆ ಆನಿ ಎಷ್ಟ್ ಶಾನೆ ಆತ್ ನೋಡ, ತಳಗ್ ಮಂಡಿ ಊರ್ ಕೂತ ಅದನ್ನ ಬೆಕ್ಕ ತೆಗದ ಆಮೇಲೆ ಕಂಬ ನಿಂದ್ರಸ್ತೈತಿ ಅಲ್ಲಿ.
ಹಾಂ.
ದೊಡ್ಡ ಗಾತ್ರದ ಅಭಿಮನ್ಯು ಅಷ್ಟು ಚಿಕ್ಕ ಬೆಕ್ಕನ್ನು ನೋಯಿಸಲು ಬಯಸಲಿಲ್ಲ. ಎಷ್ಟು ದೊಡ್ಡ ಗಾತ್ರದ ಆನೆ ಇತ್ತರೆ ಅದು ಬೆಕ್ಕ ಎಷ್ಟು ಇರ್ತೈತಿ? ಚಿಕ್ಕ ಗಾತ್ರದ ಇರ್ತೈತಿ. ಆನೆ ದೊಡ್ಡದಿರ್ತೈತಿ. ಅಷ್ಟು ದೊಡ್ಡದಿದ್ರನು ಚಿಕ್ಕ ಗಾತ್ರದ ಗಾತ್ರದ ಪ್ರಾಣಿನ ನೋಯಿಸ್ಲಕ್ಕ ಅದಕ್ಕೆ ಇಷ್ಟ ಆಗ್ಲಿಲ್ಲ ಆನೆ. ಅಭಿಮನ್ಯುವಿನ ಈ ಗುಣಕ್ಕೆ ಎಲ್ಲರೂ ಮನಸೋತರು. ಅಭಿಮನ್ಯು ಧ್ವಜದ ಕಂಬವನ್ನು ಗುಂಡಿಯಲ್ಲಿ ನಿಲ್ಲಿಸಿತು. ಅದನ್ನ ತೆಗೆದ ಏನ್ ಮಾಡ್ತೈತಿ? ಆ ಆ ಗುಂಡಿ ಒಳಗ ಆನೆ ಕಂಬ ನಿಂದ್ರಸ್ತೈತಿ.
ಹಾಂ.
ಜನರು ಅಭಿಮನ್ಯುವನ್ನು ಪ್ರೀತಿಯಿಂದ ಅಭಿನಂದಿಸಿದರು. ಅದಕ್ಕೆ ಕಬ್ಬು, ಬೆಲ್ಲ, ಹಣ್ಣುಗಳನ್ನು ತಂದು ಕೊಟ್ಟರು. ಏನೇನ್ ಕೊಡ್ತಾರು ಆನಿಗೆ?
ಕಬ್ಬು, ಬೆಲ್ಲ.
ಹಾ, ಏನೇನ್ ತಿಂತೈತಿ ಅದ ಆನಿ?
ಕಬ್ಬು.
ಕಬ್ಬ ತಿಂತೈತಿ, ಬೆಲ್ಲ ತಿಂತೈತಿ, ಬಾಳೆಹಣ್ಣ ಇದೆಲ್ಲ ತಿಂತೈತಿ. ಅದಕ್ಕ ಜನರು ಅತಿ ಪ್ರೀತಿಯಿಂದ ಏನ್ ಮಾಡ್ತಾರೋ ಅದನ್ನ ಅದ್ರ ಗುಣಕ್ಕೆ ಮೆಚ್ಚಿ ಅದ್ ತಿನ್ನಾಕ್ ಕೊಡ್ತಾರ ಅದಕ್ಕೆ. ಮಾವುತ ಉಚಿತ ಸವಾರಿ ಮಾಡಲು ಅವಕಾಶ ನೀಡಿದಾಗ ಮಕ್ಕಳು ತುಂಬಾ ಸಂತೋಷಪಟ್ಟರು. ಮಕ್ಕಳು ಕೂಡ ಅಭಿಮನ್ಯುವನ್ನು ಪ್ರೀತಿಸಲು ಆರಂಭಿಸಿದರು. ಮಕ್ಕಳು ಕೂಡ ಎಲ್ಲರೂ ಮೊದಲು ಹೆದರ್ತಿದ್ರಿಲ್ಲ ಅಭಿಮನ್ಯುಗ ಮಕ್ಕಳೆಲ್ಲ, ಈಗ ಏನ್ ಮಾಡ್ಲತ್ತಾರೋ?
ಹಾಂ.
ಪ್ರೀತಿಸ್ತೊಡಗ್ತಾರ. ಅಂದಿನಿಂದ ಅಭಿಮನ್ಯು ಜನರ ಮುದ್ದಿನ ಆನೆ ಆಯಿತು. ಜನರಿಗೆಲ್ಲ ಏನಾಗ್ತದ? ಮೊದಲು ಏನಂದ್ರು, ಇದು ಆನೆ ಸರಿ ಇಲ್ಲದ ಅಂತತಿದ್ರಿಲ್ಲ, ಈಗ ಎಲ್ಲರೂ ಎಲ್ಲರ ಮುದ್ದಿನ ಆನೆ ಆಗ್ತದ.
ಮುದ್ದಿನ. ಹಾಂ.
ಅದ್ರ ಗುಣ ಅಷ್ಟು ಚಲೋ ಇದ್ದು ಬೆಕ್ಕಿನ ಕಾಪಾಡ್ತಿಲ್ಲ.
ಹಾಂ.
ಹಬ್ಬದ ನೆನಪಿಗಾಗಿ ಜನರೆಲ್ಲರೂ ಗ್ರಾಮದ ಸುತ್ತ ಸಂತೋಷದಿಂದ ಗಿಡಗಳನ್ನು ನೆಟ್ಟು ಪೋಷಿಸಿದರು. ಹಬ್ಬದ ನೆನಪಿಗಾಗಿ ಏನ್ ಮಾಡ್ತಾರಂದ್ರ ಅವ್ರ ಎಲ್ಲಾ ಕಡೆ ಗಿಡಗಳನ್ನ ನೆಟ್ಟು. ಪ್ರಶ್ನೆ ಇದ್ರೊಳಗೆ. ಆ, ಈಗ ಇದ್ರೊಳಗಿನ ಕಠಿಣ ಪದಗಳನ್ನ ಬರ್ಸೋಣ. ಹಾಜರು.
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 ಹಾಜರು ಅಂದ್ರೆ ಇರುವಿಕೆ.
E U E
ಇರುವಿಕೆ. ಹಾಜರು ಅಂದ್ರೆ ಏನು? ನಾವ್ ದಿವಸ ಹಾಜರಿ ತಗೋತಿಲ್ಲ, ಎದಕ್ ಹಾಜರಿ ತಗೋತೀವು?
ಇರು ಹ ಇರು
ನೀವು ಅದಿರ ಇಲ್ಲೋ ನೋಡ್ಲಾಕ ಹಾಜರಿ ತಗೋತೀವಿ. ಇದ್ರ ಹಾಜರ್ ಅಂತ ಬರಿತೀವಿ, ಇರ್ಲಿಕ್ಕ ಗೈರ್ ಅಂತ ಬರಿತೀವಿ. ಗೈರು, ಗೈರು ಅಂದ್ರೆ ಇಲ್ಲ ಅನ್ನಕ, ಹಾಜರ್ ಅಂದ್ರೆ ಅದಿರ್ ಅನ್ನಕ.
ರ
ಇಲ್ಲಿ ಹಾಜರು ಅಂದ್ರೆ ಏನ? ಇರುವಿಕೆ, ಅದಿರ್ ಅನ್ನಕ. ಆಜ್ಞೆ, ಆಜ್ಞೆ ಅಂದ್ರೆ ಏನು? ಆಜ್ಞೆ, ಆದೇಶ.
ಆದಿ ಆದೇಶ.
ನಿಮ್ಮ ಅಪ್ಪ ಅಮ್ಮನ ಆಜ್ಞೆ ಪಾಲಿಸ್ತೀರಿಲ್ಲ ನೀವು ಎಲ್ಲಾರು? ಅಂದ್ರೆ ಅವ್ರು ಏನಾದ್ರು ಒಂದು ಆದೇಶ ಮಾಡ್ರಂದ್ರ ನೀವು ಅದರಂತೆ ನಡ್ಕೋತೀರಿಲ್ಲ. ಮಾವುತ ಅಂದ್ರೆ ಯಾರು?
ಮ
ಹಾ, ಮಾವುತ.
ಮ
ಮಾವುತ ಅಂದ್ರೆ ಆನೆಯನ್ನು ಪಳಗಿಸುವವ.
ನೆ
ಆನೆಯನ್ನು
ಬಾಗಿಸ
ಪಳಗಿಸುವವ. ಆನಿದ ಎಲ್ಲಾ ಜವಾಬ್ದಾರಿಯನ್ನ ಹೊತ್ತಿರ್ತಾನ ಮಾವುತ. ಅದರ ಊಟಕ್ಕೂ ಕೊಟ್ಟಿರ್ತಾನ, ಕಬ್ಬ ಹಣ್ಣ ತಿನ್ನಿಸ್ತಿರ್ತಾನೋ. ಅದನ್ನ ಅಂಕುಶ ಇರ್ತೈತಿ ಒಂದು, ಅದರಿಂದ ಆನೆಯನ್ನ ಪಳಗಿಸ್ತಿರ್ತಾನ. ಅದರಿಂದ ನೋಡ್ಕೋತಿರ್ತಾನ, ಅವ. ಆನೆಯನ್ನ ನೋಡ್ಕೋತಿರ್ತಾನ. ಪೋಷಿಸು. ಪೋಷಿಸು ಅಂದ್ರೆ ಏನು? ಪೋಷಿಸು, ಕಾಪಾಡು. ಆನೆಯನ್ನ ಪೋಷಣೆ ಮಾಡ್ತಿರ್ತಾನಿಲ್ಲ ಅವ. ಅಂದ್ರೆ ಆನೆಯನ್ನ ಕಾಪಾಡ್ತಿರ್ತಾನ, ಕಾಪಾಡು. ಹ್ಮ್. ಈ ಪಾಠದಲ್ಲಿ ಬರುವಂತ ಕಠಿಣ ಪದಗಳು ಹಾಜರು, ಆಜ್ಞೆ, ಮಾವುತ, ಪೋಷಿಸು. ಹಾಜರು ಅಂದ್ರೆ ಏನು?
ಇರುವಿಕೆ.
ಇರುವಿಕೆ. ಆಜ್ಞೆ ಆದೇಶ.
ಸ.
ಮಾವುತ ಆನೆಯನ್ನು ಪಳಗಿಸುವವ.
ಸ.
ಪೋಷಿ.